ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಇವತ್ತಿನ ಜಗತ್ತಿನಲ್ಲಿ ರಾಜಕಾರಣಿಗಳು ಒಂದು ಹುಳ ಬಿಟ್ಬಿಟ್ಟಿದ್ದಾರೆ ಮಂದಿ ತಲೆಯಾಗ. ಅದು ಏನಂತ ಹೇಳಿದ್ರೆ, ಜಾತಿ ಜಾತಿ ಜಾತಿ, ಬರೀ ಆ ಮು- ಜಾತಿ, ಈ ಜಾತಿ, ಹಿಂದೂ ಮುಸ್ಲಿಂ ಇದೆಲ್ಲ ಇದೇ ಆಗಿಬಿಟ್ಟಿದೆ ಈಗ ಏನ್ರಿ. ಅದ್ರ ಸಲುವಾಗಿ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಳ್ಳಿ. ನಮ್ಮ ರಿಯಲ್ ಸ್ಟಾರ್ ಉಪಿ ಉಪೇಂದ್ರ ಅವರು ಒಂದು ಜಾತಿ ಬಗ್ಗೆ ಏನಂತ ಹೇಳಿದ್ದಾರೆ ಒಂದ್ಸಲಿ ನೋಡಿ. ಅದು ನೋಡಿ ಲಾಸ್ಟ್ ಕೊನೆಗೆ ನಿಮ್ಗೆ ಏನಾದ್ರು ಅನ್ಸಿದ್ರೆ ನಮ್ಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ.
ಕೇಳಿ, ಒಂದ್ ಸಿಂಪಲ್ ಹೇಳ. ಈಗ ನಾವಿಲ್ಲಿ ಬಂದಿದೀವಿ, ಇಲ್ಲೇ ಹೇಳ್ಬಿಡ್ತೀನಿ ನಾನು ನಿಮ್ಗೆ. ನಾನು ನಿಮ್ ಯಾವ ಜಾತಿ ಅಂತ ಕೇಳದ್ನ ಬಂದ್ ಕೂಡ್ಲೆ? ನೀವ್ ಕೇಳಿದ್ರೆ ನನ್ನ ಇವ್ರು ಯಾಕೆ ಯಾವ ಜಾತಿ ಅವ್ನು ಕ್ಯಾಮ್ರಾ ಇಟ್ಟಿದ್ದಾನೆ ಅಂತ ಕೇಳಿದ್ನ ನಾನು? ಕೇಳಿಲ್ಲ ಅಲ್ಲ? ಯಾಕೆ ನಾವು ಕೇಳಬಾರ್ದು? ನೀವೊಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ದೊಂದು ಚಾನಲ್ ನಡೆಸ್ತಾ ಇದ್ದೀರಾ, ನೀವು ಕೇಳ್ತೀರಾ ಇವನು ಈ ಜಾತಿಯವನಾದ್ರೆ ಕ್ಯಾಮ್ರಾ ಅವ್ರು ಕೊಡ್ತೀನಿ ಅಂತ? ಇಲ್ಲಿ ಯಾಕಿಲ್ಲ? ನೀವ್ ಹೇಳ್ತೀರಾ ಜನಗಳಲ್ಲಿ ಇದಿದೆ ಅಂತ ಇದ್ದೀರಾ. ಜನಗಳಲ್ಲಿ ಇದೆಯಾ, ರಾಜಕೀಯದಲ್ಲಿ ಇದೆಯಾ ಇದು? ಆನ್ಸರ್ ಮಾಡಿ, ಸ್ಪಷ್ಟವಾಗಿ ಆನ್ಸರ್ ಮಾಡಿ. ಇದೆಯಾ?
ಜನಗಳಲ್ಲಿ ಕೂಡ ಈ ವಿಚಾರಗಳು ಇದಾವೆ ಅಂತ. ಜಾತಿಯ ವ್ಯವಸ್ಥೆ ಅನ್ನೋ
ಈ ಇದ್ರೆ ಇದ್ರೆ ನೀವ್ ಹೆಂಗೆ ಅವನ್ನ ಜಾತಿ ಕೇಳದೆ ಅವ್ನ ಕ್ಯಾಮ್ರಾಮನ್ ಹೆಂಗ್ ಇಟ್ಕೊಂಡಿದ್ದೀರಾ ನೀವು? ನೀವು ಜನ ಅಲ್ವಾ?